ನಾವೆಲ್ಲ ನಮ್ಮ ಆಂಟಿ ಬರ್ಡೇಗೋಸ್ಕರ ಬಂದಿದ್ದೀವಿ.
ಬಂದಿದ್ದೀವಿ. ಈಗ ಇದೇ ಟ್ರೆಂಡು, ಹಿಂಗೆ ಮಾತಾಡೋದು ಇವಾಗ. ಎಷ್ಟೋ ಜನ ಹಂಗೆ ಮಾತಾಡ್ತಾ ಇರ್ತಾರೆ. ನೀವು ನೋಡ್ ಕಲ್ತಿದ್ದೀರ ಬಿಡಿ.
ಕಡೆ
ನಮ್ಮ ಆಂಟಿ ಬರ್ಡೇಗೋಸ್ಕರ. ಆದ್ರೆ ನಮ್ಮ ಆಂಟಿಗೆ ಗೊತ್ತಿಲ್ಲ, ನಾವು ನಮ್ಮ ಸಾವಿತ್ರಿ ಆಂಟಿ ಮನೆಗೆ ಬಂದಿದ್ದೀವಿ. ಆಂಟಿ, ಸಾವಿತ್ರಿ ಆಂಟಿ ಯಾರು ಅಂತ ಕೇಳ್ತಾ ಇದ್ದಾರೆ, ಬೇಗ ಬನ್ನಿ. ಇವರೇ.
ಒಂದು ಮ್ಯಾಚ್ ಕೊಡಲ್ಲ ಹೋಗ್ರಿ, ಒಂದು ಮ್ಯಾಚ್ ಕೊಡಲ್ಲ. ಬಾಯ್.
ಹಾಯ್ ಸಿಂಚು. ಕಾವ್ಯ, ಯಾವ ಕೇಕ್ ಬೇಕು ಕಾವ್ಯ? ಯಾವುದು ರೇಟ್ ಜಾಸ್ತಿ.
ಇದು ತಗೊಳ್ಳೋಣ.
ಗ್ರೀನಾ? ಇವು ಬಿಟ್ಟು ಬೇರೆ ಇಲ್ವಾ?
ನೀನು ಎರಡು ವರ್ಷ ಚಾಕ್ಲೇಟ್ ಒಂದಪ್ಪ ಚಾಕ್ಲೇಟ್
ಕಾವ್ಯಕ್ಕ ಕೇಕ್ ನೀನೇ ಕೇಕ್ ಎತ್ಕೊಂಡ್ ಬಾ.
ತಂದ್ಕೊಡ್ತದ. ಅಮ್ಮ, ನಾನು
ಯಾವ ಇರ್ಲಿಲ್ಲ ಅಲ್ಲಿ.
ನಾನು
ಹಾಯ್. ನಿಲ್ಸು, ನಿಲ್ಸು, ನಿಲ್ಸು. ನಮ್ಮ ಆಂಟಿ ಬರ್ಡೇ ಸೆಲೆಬ್ರೇಷನ್ ಮಾಡೋದಕ್ಕೆ ಎಲ್ಲರೂ ಹೋಗ್ತಾ ಇದೀವಿ.
ನಡ್ಕೊಂಡು ಹೋಯ್ತವ್ರೆ.
ನಡ್ಕೊಂಡು ಹೋಯ್ತಾ ಇದೀವಿ. ನೋಡೋಣ ಯಾರು ಫಸ್ಟ್ ಬರ್ತಾರೋ.
ಹಾ, ಚಾಲೆಂಜ್.
ನಾವು ಬೇಕಾದ್ರೆ ಇಲ್ಲೇ ಹೋಗ್ತೀವಿ.
ನೀವೇ ಫಸ್ಟ್ ಹೋಗೋದು, ನೀವೇ ಫಸ್ಟ್ ಹೋಗೋದು.
ಹೇಗೆ ಹೇಳ್ತೀಯಾ?
ಬೈಕಲ್ಲೇ ಫಸ್ಟ್ ಬೇಗ ಹೋಗೋದು ಸಿಟಿಲಿ.
ಹಾ, ಇವತ್ತು ತರ್ಟಿ ಒನ್. ಹೇಳ್ಬೇಕಂದ್ರೆ ವಿಡಿಯೋ ಯಾವತ್ತು ಅಪ್ಲೋಡ್ ಆಗುತ್ತೆ ಅಂತ ಗೊತ್ತಿಲ್ಲ.
ಗೊತ್ತಿಲ್ಲ, ಬೇಗ ಮಾಡ್ತೀವಿ ಇದೊಂದು ಬೇಗ ಮಾಡ್ಬಿಡೋಣ.
ಇದಂತೂ ನ್ಯೂ ಇಯರ್ಗೆ ಮಾಡ್ತಾ ಇರೋದು. ನಮ್ಮ ಆಂಟಿ ಗೊತ್ತಿಲ್ಲ. ನಾವು ರಾಮನಗರದಿಂದ ಬೆಂಗಳೂರಿಗೆ ಇನ್ನೊಂದು ಆಂಟಿ ಮನೆಗೆ ಬಂದಿದ್ದೀವಿ, ಸಾವಿತ್ರಿ ಆಂಟಿ ಮನೆಗೆ ಬಂದಿದ್ದೀವಿ.
ಇಲ್ಲಿಂದ ಹಾಫ್ ಅನ್ ಅವರ್ ಜರ್ನಿ ಮತ್ತೆ.
ಹ್ಮ್ ಇಲ್ಲಿಂದ ಟ್ವೆಲ್ ಓ ಕ್ಲಾಕ್ಗೆ ಕರೆಕ್ಟಾಗಿ ಅಲ್ಲಿಗೆ ರೀಚ್ ಆಗ್ತೀವಿ.
ಹಾಫ್ ಜಾಸ್ತಿ ಆಗುತ್ತೆ.
ಇವಾಗ ಟೈಮ್ ಎಷ್ಟು ಇವಾಗ?
ಹನ್ನೊಂದು ಕಾಲು.
ಲೆವೆನ್ ಫಿಫ್ಟೀನ್ ಆಗಿದೆ ಇವಾಗ. ಎಲ್ಲ ತೋರಿಸ್ತೈತಾ?
ಇನ್ನೊಂದು ಸ್ವಲ್ಪ ಹ್ಯಾಪಿ ನ್ಯೂ ಇಯರ್.
ಇನ್ನೊಂದು ಸ್ವಲ್ಪ ಹೊತ್ತು ನ್ಯೂ ಇಯರ್.
Advance happy new year.
ನಾನು ನೀವು ಬರ್ಬೇಕಾದ್ರೆ ಯಾರೋ ರಾಗರ್ಸ್ ಹೋಯ್ತವ್ರೆ ಅನ್ಕೊಂಡೆ, ಪ್ರಾಮಿಸ್ ನಂಗೆ ಗೊತ್ತೇ ಆಗ್ಲಿಲ್ಲ. ನೋಡಿದ್ರೆ ನೀವು.
ಹೌದಾ?
ಹ್ಞೂ
ಎಲ್ಲ ನ್ಯೂ ಇಯರ್ ಪಾರ್ಟಿ ಮಾಡ್ತಿದ್ದಾರೆ. ಅಲ್ಲಿ ಸಾಂಗ್ ಕೇಳಿಸ್ತಾ ಇದೆಯಾ?
ಹ್ಮ್ ಕಾಪಿರೈಟ್ ಬಂದ್ಬಿಡುತ್ತೆ,
ಹೌದಾ?
ಹೇಳಕ್ಕಾಗಲ್ಲ. ವಾಯ್ಸು ಅಲ್ಲಿ ಬೇರೆ ಹಾಕ್ಬೋದು.
ನಾವೇನ್ಸು ಮುಂದಕ್ಕೆ ಹೋಗ್ಬಿಟ್ಟು ಮಾಡೋಣ ಬನ್ನಿ ಹಂಗಾದ್ರೆ ವಿಡಿಯೋ.
ಏನು ಆಗಲ್ಲ ಬಿಡು.
ಏನೂ ಆಗಲ್ವಾ?
ಅಂದ್ರೆ ನಾವು ಬೇಕು ಬೇಕು ಅಂತ ಕೇಳ್ಸಂಗಿಲ್ಲ, ಹೊರಗಡೆ ಇದ್ರೆ ಏನು.
ಕರೆಕ್ಟಾಗಿ ನಮ್ಮ ಆಂಟಿ ಗೊತ್ತಿಲ್ಲ. ಪ್ರತಿ ಇಯರು ಕೂಡ ಇದೇ ರೀತಿ ಸೆಲೆಬ್ರೇಷನ್ ಮಾಡ್ತೀವಿ.
ಆದ್ರೆ ಈ ಸತಿ ಒಂದ್ ಸ್ವಲ್ಪ ಡಿಫ್ರೆಂಟ್,
ಈ ಸಲ
ಸ್ವಲ್ಪ ಡಿಫ್ರೆಂಟ್ ಆಯ್ತು.
ಏನಿಲ್ಲ, ಟ್ವೆಲ್ ಓ ಕ್ಲಾಕ್ ಕರೆಕ್ಟಾಗಿ ಹೋಗ್ಬಿಟ್ಟು ಬೆಲ್ ಮಾಡ್ತೀವಿ.
ಹ್ಮ್
ನೋಡೋಣ ಏನು ಮಾಡುತ್ತೋ, ಎದುರ್ಸೋಣ.
ಎದ್ರಿಸೋಣ.
ಏ ಹದಿಮೂರು ಕಿಲೋಮೀಟ್ರ್ ಐತೆ ಇಲ್ಲಿಂದ ತಾವರೆಕೆರೆ.
ಆಯ್ತು. ಹ್ಞೂ
ಹಾ, ಇಪ್ಪತ್ತು ನಿಮಿಷಕ್ಕೆ ಹೋಗ್ಬೋದು.
ಐತೆ, ಇಪ್ಪತ್ತು ನಿಮಿಷ ಐತೆ.
ಟ್ವೆಂಟಿ ಮಿನಿಟ್ಸಲ್ಲಿ ರೀಚ್ ಆಗ್ತೀವಿ ನೋಡುವ.
ಏ ನಾವು ಹಿಂದಕ್ಕೆ ಹಿಂಗೆ ಆಲ್ರೆಡಿ ಹೋಗಿರೋ ಆಗದವ, ಬೇಗನೆ ಹೋಗ್ಬೋದು.
ಹಾ, ಆ ರೋಡಲ್ಲಿ ಏನಿಲ್ಲ, ಇಲ್ಲೂ ಹೋಗ್ಬೋದು.
ಹಿಂಗೆ ಹೋಗಿ ಮತ್ತೆ ಮೇಲೆ ಹೋಗ್ಬೇಕಲ್ಲ.
ಆಹಾಹಾ,
ಏನಿಲ್ಲ. ಊಟ ಊಟ ಕೊಡ್ಸಿಲ್ಲ,
ಊಟ ತಿಂದಲ್ಲ?
ಊಟ ಕೊಡ್ಸಿಲ್ಲ.
ಯಾಕೆ ಕೊಡ್ಸಿಲ್ಲ? ತಿಂದಲ್ಲ ಚೆನ್ನಾಗಿ. ಇನ್ನು ಕಾರ್ ಬರ್ಬೇಕು, ಅದಕ್ಕೆ ವೆಯ್ಟಿಂಗು. ಮನೆ ಇರೋದು ಅಲ್ಲಿ, ಅಲ್ಲಿ ಅಲ್ಲಿ ಮನೆ ಇರೋದು. ನಾವು ವೆಯ್ಟಿಂಗು. ನಾವು ಬೈಕಲ್ಲಿ ಬೇಗ ಬಂದು, ಅವ್ರ ಕಾರು ಲೇಟು.
ಕಾರ್ ಸ್ಲೋ ಇವತ್ತು,
ಕಾರ್ ಬರ್ತಾ ಇದೆ,
ಕಾರ್ ಸ್ಲೋ,
ಕಾರ್ ಸ್ಲೋ ಬಂದರು.
Car slow.
Bike ಇಲ್ಲೇ ಹಾಕ್ತೀಯಾ? ಬೈಕ್ ಮನೆ ಹತ್ರನೇ ಹಾಕುವೆ. ಹಾಯ್ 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 ಸಾತ್ವಿಕ್, ಹೆಂಗೆ ನಾವೇ ಫಸ್ಟು.
ಮಾಡ್ತಾ ಇದೆಯಾ ಕೀರ್ತನ? ಓಯ್ ಕೀರ್ತನ, ಹೇ ಕೀರ್ತನ, ಏಯ್
ಈಗ ಎತ್ತಿನಮ್ಮ.
ದಿವ್ಯಾ, ಎಲ್ಲಿಗೆ ಪಯಣ? ಇದೇ ಮನೆ. ತೋರಿಸಿನ ಸಲ.
ಕಿಟಕಿ
ಕಿಟಕಿ ಕಿಟಕಿ. ಬ್ಲಾಸ್ಟ್ ಆಗಿ ಮಾಡೋಣ ಇವಾಗ ಮಾಡ್ಬಿಡೋಣ.
ಅಯ್ಯೋ.
ಬ್ಲಾಸ್ಟ್ ಆಗಿ ಮಾಡೋಣ.
ಯಾಕೆ ಮಾಡಕ್ ಬರುತ್ತಾ?
ಮಾಡಕ್ಕೆ ಬರುತ್ತೆ ಬರುತ್ತೆ. ನಾನು ಇಲ್ಲ ಐತಲ್ಲ ಈ ಕಡೆಯಿಂದ ಎರಡು ಸಲ.
ಫೋನ್
ಆಂಟಿ ಗೊತ್ತಿತ್ತಾ? ಗೊತ್ತಿತ್ತಾ ಬರ್ತಿ?
ನೀನು ಕಾಣಿಸ್ತೀಯ ನೋಡಿ, ನೀನ್ ನೋಡಲ್ಲ ಭಯ ಯಾಕಾಯ್ತದೆ?
ಭಯ ಆಗೋಯ್ತಾ?
ನೀನ್ ನೋಡಿಲ್ವಾ? ಅಲ್ಲಿ ಕಾಣಿಸ್ತಾ ಇಲ್ವಾ?
ನಾವೆಲ್ಲ ಗೊತ್ತಾಗ್ಬಿಡ್ತಾ?
ಕಿಟಕಿಲ್ ನೋಡ್ದೆ ನಾನು.
ಇನ್ನೊಬ್ರು ಯಾರು? ಹಾ, ರಾಂಗ್ ರಾಂಗ್.
ಮಚ್ಚಿ.
ಹೇ ಹೇಳ್ಬೇಡ, ಹೇಳು ಯಾರು ಅಂತ ಹೇಳ್ಬೇಡ.
ಗೆಸ್ ಮಾಡಿ ನೋಡೋಣ.
ಗೆಸ್ ಮಾಡ ಆಂಟಿ. ಯಾರು ಹೇಳಂಟಿ?
ನೋಡೋಣ, ಗೆಸ್ ಮಾಡು.
ನಿಮ್ಮವ್ವ.
ಕರ್ಕೊಂಬರಕ್ ಹೋಗಿ ಕೂತಾಳಲ್ಲಿ.
ಯಾರಂಟಿ ಇನ್ನೊಬ್ರು?
ಯಾರೋ
ದೇವ್ರಣ್ಣ ಇನ್ನೊಬ್ರು ಬಂದವ್ರೆ.
ಧನುಷ್ ಸರ್ ಗೊತ್ತಿಲ್ವಾ ಅಲ್ಲಿ?
ಧನುಷ್ ಅವರಲ್ಲ.
ಏ ಚೇಂಜ್ ಆಗಿ ಮಾಡಿದ್ರೆ ಕೊಡು.
ಹೇಳು ಬೇಗ ಹೇಳು.
ನೋಡೋಣ, ಗೆಸ್ ಮಾಡು.
ಮಚ್ಚಿ.
ಅಲ್ಲ,
ಅಲ್ಲ.
ಸೊಸೆ.
ಎಷ್ಟು ಬೇಗ ಕಳಿಸ್ಬಿಡ್ತಾರ ನಿನ್ಗೆ ಇಷ್ಟೊತ್ತಲ್ಲ ಅವರು.
ನೆಕ್ಸ್ಟ್ ವರ್ಷ ಕರ್ಕೊಬತ್ತಿ ಸುಮ್ಮನೆ.
ಯಾರು ಬರ್ಬೋದು ನೋಡೋಣ, ಗೆಸ್ ಮಾಡು.
ಯಾರು ಬರ್ಬೋದಂಟಿ?
ಬರ್ತದೆ ನಂಗೆ.
ಯಾರು?
ಸಾಂದಿ.
ಓ ಅಲ್ಲ
ಅವನೇ.
ಅಲ್ಲ.
Aunty, happy birthday aunty. Ten minutes ready ಆಗಿ ಬರ್ಬೇಡ ಆಂಟಿ. ಬರ್ತಡೇ ಮಾಡುವ.
ಸಿಂಚು, ನೀನ್ ಕೊಡೋದನ್ನ.
ಬೇಡ, ಆಮೇಲೆ ಆಮೇಲೆ.
ಯಾವ್ದು ಅಂತ ಹಾಕೊಳ್ಳೋಣ? ಏ,
ಯಾ
ಪಿಂಕ್ ಪಿಂಕ್.
ಆಂಟಿ, ಮೇಲೋಗು, ಯಾವ್ದು ಇಷ್ಟ ಆಯ್ತದ ಹಾಕೋ ಬರೋಗ್ ಬೇಗ.
ಬೇಗ ಈಗ ಬೇಗ ಬೇಗ, ಐದು ಐದು ನಿಮಿಷ ಇರೋದು ಟೈಮು.
ಹೋಗು ಬೇಗ, ಐದು ನಿಮಿಷದಲ್ಲಿ ಬರ್ಬೇಕು.
ಐದು ನಿಮಿಷ ಬರ್ಬೇಕು ಬೇಗ.
ಹಮೋ ಏನಾರು ಹೇಳು. ಹಾಯ್.
No comments.
ವಾಕೆ
ಅಮ್ಮು, ನಿಮ್ಗೆ ಇಷ್ಟನೇ ತಿರ್ಗೋದು.
ಹಾಯ್.
ಎಲ್ಲ
ಎಲ್ಲ ಹುಡುಕು.
ಎಲ್ಲ ಸಿಂಚು.
ಯಾರು ಬಂದಿಲ್ಲ.
ಹಿಂಗೆ ಕಂಬ ಇದು.
Happy birthday.
Thank you. Happy new year.
Happy birthday.
ಹೇಳು Mummy.
Hello. Oh, thank you. ಯಾರ ಫೋನಿಂದ ಮಾಡೋಣ ಅಜ್ಜಿ?
ಅಜ್ಜಿ ಫೋನ್.
ಅಜ್ಜಿದೇ ಮಾಡಿರೋದು.
ಸರಿ ಆಯ್ತು.
ಯಾರು ಮಾಡ್ತಾರೆ? ಮಾವನ? ಹಲೋ.
ಹಲೋ, ಯಾಕೆ ನ್ಯೂ ಇಯರ್ ಮಾವ?
ಹ್ಯಾಪಿ ನ್ಯೂ ಇಯರ್ ಇಬ್ರಿಗೂ.
ಹ್ಯಾಪಿ ನ್ಯೂ ಇಯರ್ ದೊಡ್ಡಪ್ಪ.
ಇಬ್ರಿಗೂ happy new year.
Thank you.
ಎಲ್ರು ನೋಡ್ತಾ ಇಲ್ಲ ಅಂದ್ಬಿಟ್ಟು ಗೆಸ್.
ಇಲ್ಲ ಇಲ್ಲ, ಮಗ ವಿಡಿಯೋ ಮಾಡ್ತಾಳೋದು, ಆಮೇಲೆ ಈಸ್ಕೊಳ್ಳೋಣ ವಿಡಿಯೋನ ಅಂತ ಅಲ್ವಾ ದಿವ್ಯಾ?
ಮಮ್ಮಿ ಕೇಳಿಸ್ಕೊತಾ ಇದೀನಿ.
ಇಲ್ಲ, ಮಮ್ಮಿ ದೊಡ್ಡ ಆಗ್ಬಿಟ್ಟದೆ. ಮಮ್ಮಿ ದೊಡ್ಡ ಆಯ್ತಾ?
ನಾನೇ ನೀನೇ
ಇದೇನೋ ಅಮ್ಮು ಕಾನ್ಫಿಡೆನ್ಸ್
ನೋಡ, ಇನ್ನೊಬ್ರು ಕರ್ಕೊಂಡ್ ಬಂದಿದೀನಿ.
ಯಾರು ಮಾಡಿದ್ಯಾ?
ಯಾರಂಟಿ ಅದು?
ಅಜ್ಜಿ ಕಟ್ಟಾಗೋಯ್ತಾ?
ಟೈಮ್ ಆಯ್ತು.
ಎಲ್ಲ ಟೈಮ್ ಆಯ್ತು, ಟೈಮ್ ಆಯ್ತು.
Happy new year.
ಒಂದು ಗಂಟೆ ಆಗೋಯ್ತದಲ್ಲ.
ಆಮೇಲೆ ಇದು ಮಾತಾಡಿವಿ ಬಾರ ಸಾವಂತಿ.
ಹ್ಞೂ.
ಬೆಂಕಿ ಪಟ್ಟಣ ಎತ್ಕೊಡ್ ಬನ್ನಿ.
Happy birthday aunty.
Happy birthday to you, happy.
ತಿನ್ಕೊಂಡಾದ್ಮೇಲೆ.
ಏ ಕೊಡೋ.
ಹೇಳು ಅತ್ತೆಗೆ ಹೇಳು.
ಹ್ಯಾಪಿ ಬರ್ಡೇ ಅತ್ತೆ ಅಂತ ಹೇಳು.
ನಿನ್ ಮೊಮ್ಮಗಳು
ಇಲ್ಲೋಡಿ.
ಪದ ಒಂದ್ ಗಿಫ್ಟ್ ಕೊಡಕ್ಕೆ ಸಾಕು ಒಂದ್ಸಲ.
ಗಿಫ್ಟ್ ಕೊಡು.
ಗಿಡ ಗಿಡ ಹಾಕು, ಗಿಡನು ತಂದಿರ್ತಾರೆ ಜೊತೆಲಿ.
ನೀನೇ ಹಾಕೊಂಡ್ಬಿಡುವನು, ನೀನ್ ಇಷ್ಟ ಬಂದಿದ್ದು.
ಸಾತ್ವಿ, ನೀನ್ ಏನು ಹೇಳ್ತೀನಿ ಅಂತ ಹೇಳಪ್ಪ ಅದನ್ನ. ಆಂಟಿ, ಗಿಡ ಏನ್ ಬೆಳೆದ್ಬಿಟ್ಟು ಏನ್ ಮಾಡ್ಬೇಕು?
ಸಾತ್ವಿಕ್, ಈ ಕಡೆ ಬಾ ಸಾತ್ವಿಕ್. ಏ ಸಿಂಚು, ಸಾತ್ವಿಕ್, ಈ ಕಡೆ ಬನ್ನಿ. ಏಯ್.
ನಾ ಇನ್ ಯಾರು ಕರೀಲ್ಲ, ಅವ್ರವ್ರೇ.
ಯಾರ ಕಡೆಯಿಂದ ಚಾಕ್ಲೇಟ್?
ಅದೇಳು, ಮಾಮೂಲ್ ಕಡೆಯಿಂದ ಚಾಕ್ಲೇಟ್ ನಿನ್ಗೆ.
ಇದು ನಿಮ್ ಕಡೆಯಿಂದ ಅಂತ ಹೇಳು.
Thank you ಮಚ್ಚಿ.
ನೋ, ಯಾ- ಏನಂಟಿ ಅಷ್ಟೊಂದು ಕೇಕ್ ತಿಂದಾಕ್ಬಿಟ್ಟಿದ್ದಿ?
ನನ್ಗೆ ಅಂತ ತಂದ್ಬಿಟ್ಟು ಲಾಸ್ಟಲ್ಲಿ ಇದನ್ನು ಕೊಟ್ಟವ್ರೆ. ಎಲ್ಲ ಅವರೇ ತಿಂದಾಕ್ಬಿಟ್ಟು ಬರೀ ಪ್ಲೇಟ್ ಅನ್ನೇ ತಿನ್ಕೋ ಅಂತ. ಅದಕ್ಕೆ ಇರೋದನ್ನ ತಿಂತಾ ಇದ್ದೀನಿ.
ಪಾಪ, ಇವಳೇ ಜಾಸ್ತಿ ತಿಂದಿರೋಳು. ನೋಡ್ರೆ ಗೊತ್ತಾಯ್ತದೆ ಚೆನ್ನಾಗದೆ ಚೆನ್ನಾಗದೆ ಅಂತ.
ನಮ್ದೆಲ್ಲ ಸ್ವೀಟ್ ತಿನ್ನಲ್ಲ, ಓನ್ಲಿ ಖಾರ.
ತಿಂದ್ಬಿಟ್ಟು ಖಾರ ತಿಂತಾರ.
ನೋಡಿ, ಎಲ್ಲ ಪ್ಲೇಟ್ಸ್ ಎಲ್ಲ ಇಲ್ಲೇ ಐತೆ ಅಲ್ವಾ ದಿವ್ಯಾ? ಇದೆಲ್ಲ ದಿವ್ಯನೇ ತಿಂದಿರೋದು.
ಇವತ್ತು.
ನ್ಯೂ ಇಯರ್ ನಮ್ಮ ಆಂಟಿ ಜೊತೆ ಕಂಪ್ಲೀಟು.
ನ್ಯೂ ಇಯರು ಬರ್ತಡೇ
ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯ.
ಹ್ಞೂ ಓಕೆ.
ಇದಕ್ಕೋಸ್ಕರ ನಾನು ಟೂ ತೌಸಂಡ್ ಟ್ವೆಂಟಿ ತ್ರೀನಲ್ಲಿ ಕೂಡ ಒಂದು ವಿಡಿಯೋ ಮಾಡಿದ್ದೆ. ಅದರೊಳಗಡೆ ಸಿಹಿ ಏನೋ ಸಿಹಿ ಹಾಂ ಸಿಹಿ ಕಹಿ ಘಟನೆ ಎರಡನ್ನೂ ಕೂಡ ಶೇರ್ ಮಾಡಿದ್ದೆ.
ಕಹಿ ಘಟನೆ ಶೇರ್ ಮಾಡಿದ್ದು.
ನೋಡು ಎಷ್ಟೇ ಟಪ್ಪಾದೆ.
ಹಾಂ, ಇದ್ದಂಗಿದೆ ಒಳ್ಳೆ ಕಾಗೆ ಇದ್ದಂಗೆ. ಈಗ ಆನೆ ಆದಂಗೆ ಆಗಿದೆಯಾ?
ಅಯ್ಯಯ್ಯಯ್ಯಯ್ಯಯ್ಯ.
ಹಾಂ.
ಟ್ವೆಂಟಿ ತ್ರೀನಲ್ಲಿ ಏನೇನು ನಡೆದಿತ್ತು ನನ್ನ ಲೈಫ್ನಲ್ಲಿ ಅನ್ನೋದನ್ನ ಟೂ ತೌಸಂಡ್ ಟ್ವೆಂಟಿ ಫೋರ್ಗೆ ಕಾಲಿಟ್ಟಾಗ ಹೇಳಿದ್ದೆ. ಇನ್ನು ಇವಾಗ ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ಕಾಲಿಟ್ ಇವತ್ತು ಆಲ್ರೆಡಿ ಇಟ್ಟಿದ್ದೀವಿ.
ಹಾಂ
ಇನ್ನು ಟೂ ತೌಸಂಡ್ ಟ್ವೆಂಟಿ ಫೋರ್ ಬಗ್ಗೆ ಹೇಳಬೇಕು ಅಂತ ಅಂದರೆ,
ಸ್ಪೆಷಲ್ ಆಗಿತ್ತಾ ತುಂಬ?
ಹಾಂ ಹೌದು, ತುಂಬ ಸ್ಪೆಷಲ್ ಆಗಿತ್ತು. ಯಾಕಂತ ಅಂದರೆ ಟೂ ತೌಸಂಡ್ ಟ್ವೆಂಟಿ ಫೋರ್ನಲ್ಲಿ ಮದುವೆ ಆಗಿದ್ದು ನಾನು. ಸೊ ಅದಕ್ಕೆ ಅದೊಂದು ಸ್ಪೆಷಲ್. ನಿನಗೆ?
ಹ್ಞೂ ಬಲಿಕ ಬಕ್ರ it's me.
ಹ್ಞೂ
ನಿನ್ ಅಯ್ಯೋ
ಹಾಂ ಸರಿ ಮಾಡ್ತಿದ್ದಾರೆ. ನಿನಗೆ ಟೂ ತೌಸಂಡ್ ಟ್ವೆಂಟಿ ತ್ರೀ ಚೆನ್ನಾಗಿತ್ತಾ, two thousand twenty four?
twenty four is always best.
ಇವಾಗೇನೋ ಹೇಳಿದ್ರಿ, ಇವಾಗೇನೋ ಹೇಳಿದ್ಬಿಟ್ಟು ಈಗಾಗಲೇ ಹೆಂಗಂತಿದ್ದೀರಾ?
ಹಾಂ ಹ್ಞೂ ಬಲಿಕ ಬಕ್ರ ಸಿಕ್ಕಿದ್ದು ದಿವ್ಯಂಗೆ.
ಹಂಗೆ
ಹೇಳ್ಬೇಕು ಅಂತ ಅಂದರೆ ಕವಿ, ಏನಕ್ಕೆ ಎಲ್ಲಾದರೂ ಹುಡುಗಿ ಹುಡುಗಿ ನೋಡೋದಕ್ಕೆ ಹುಡುಗರು ಏನಕ್ಕೆ ಹೋಗ್ತಾರೆ ಅನ್ನೋದು ಗೊತ್ತಾ
ಗೊತ್ತಿಲ್ಲ.
ಓಕೆ, ಗೊತ್ತಿಲ್ಲ.
ನಿನ್ಗೆ? ಗೊತ್ತಾ?
ಈ ಲಿಸ್ಟ್ ನೋಡಿದೀನಿ, ಬಟ್ ರೀಸನ್ ಗೊತ್ತಿಲ್ಲ. ಹೇಳಪ್ಪ ಬಿಡು ಸುಮ್ಮನೆ.
ದೇವಸ್ಥಾನಕ್ಕೆ ದೇವ್ರನ್ನ ನೋಡ್ಬೇಕು ಅಂತ ಅಂದ್ರೆ ಮರಿನ ಬಲಿ ಕ ಬಲಿ ಕೊಡಕ್ಕೆ ಏನ ಕರ್ಕೊಂಡೋಗ್ತೀವಿ ಹೇಳಿ?
ಹಂಗ ಹಂಗನ್ಬಿಟ್ಟು
ಕುರಿ.
ಮರಿನ ಕರ್ಕೊಂಡು ಬಲಿಕ ಬಕ್ರ ಅಂತ ಹೇಳ್ತಲ್ಲ ಆಗ್ಲೇ,
ಹಂಗಾರೆ ಹಂಗನ್ಬಿಟ್ಟು ಹುಡುಗಿರ ದೇವರ ದೇವರಾಗಲ್ಲ.
ಹಾಂ, ಓ ಹಂಗೆ.
ಅದಕ್ಕೆ ಹೇಳ್ದೆ.
ಒಟ್ಟ ಕುರಿ.
ಹಾಂ
ಕುರಿ ಯಾರು ಹೇಳು?
ಹ್ಞೂ ನಾವುಗಳೇ, ನಾನೇ ನಾವುಗಳು ಎಲ್ಲ ಸೇರಿಸ್ಕೋತೀವಿ.
ಓಕೆ, ಕುರಿಗಳು.
ಹ್ಞೂ
ದೇವಸ್ಥಾನದಲ್ಲಿ ದೇವತೆ ಮಾತ್ರ ಇರೋದು, ದೇವತೆನ ನೋಡೋದಕ್ಕೆ ಮಾತ್ರ ಬರ್ತಾರೆ.
ಅವರು ದೇವತೆ ರೇಂಜ್ಗೆಲ್ಲ ಬಿಡಕ್ಕೆ ತಗೋಕೋಬೇಡ. ಇಲ್ಲೇ ಇದೆಯಾ ಭೂಮಿಯಲ್ಲೇ ಇರೋ.
ಹ್ಮ್ ಹೇಳಿದ್ದು ಅಷ್ಟೇ.
ಓಕೆ.
ಓಕೆ, ಇವತ್ತಿನ ಲಾಗ್ ಕಂಪ್ಲೀಟ್ ಆಯಿತು. ಇನ್ನು ಕಾವ್ಯ ಮಾತಾಡ್ಬೇಕಂತೆ.
ಹಾಂ
ಅವ್ರೇನು ಮಾತಾಡ್ತಾರೋ ಗೊತ್ತಿಲ್ಲ. ಏನು ಮಾತಾಡ್ತೀಯ ಕಾವ್ಯ?
ಹ್ಞೂ ವ್ಲಾಗೋದವ್ರು ಮಾತಾಡ್ತಾರೆ ಈಗ,
ನೋಡುವ.
ಅವರಂತೂ ನಾವು ಇಷ್ಟು ಮಾತಾಡಿದೀವಿ, ಅವ್ರು ಅಷ್ಟು ಮಾತಾಡ್ತಾರೆ.
ಓ
ಟಿವಿ ನೈನ್ ಅವ್ರನ್ನ ಕರೆದಿಲ್ಲ ಬೇರೆ ನಾವು.
ಕೇಳಿಸ್ಕೊಳ್ಳಿ ಬನ್ನಿ.
ಇಟ್ಕೊಳ್ಳಿ ಫೋನ್, ಅವ್ರು ಅಲ್ಲಿ ಹೋಗ್ಲಿ.
ಇಟ್ಕೊಳ್ಳಕ್ಕವೇ ಫೋನ? ಇಲ್ಲಿ ನೀನೇ ಫೋನ್ ಇಟ್ಕೊಬಿಡು, ನಾವಿಬ್ರು ಮಾತಾಡ್ತೀವಿ.
ಇಬ್ರು ಮಾತಾಡ್ತೀರಾ? ಇಬ್ರು ಕಾಯ್ತಾ ಇದ್ದೀರಾ ಇಬ್ರು.
ಎಂದೇ ಒಂದು ಹತ್ತು ನಿಮಿಷ ಟೈಮ್ ಕೊಡ್ತೀರಾ?
No time.
ಏನು ಬೇಡ. ಟೂ ತೌಸಂಡ್ ಟ್ವೆಂಟಿ ಫೋರ್ ತುಂಬ ಚೆನ್ನಾಗಿತ್ತು. ಟೂ ತೌಸಂಡ್ ಟ್ವೆಂಟಿ ಫೋರ್ ನನಗೆ ಯಾಕೆ ಚೆನ್ನಾಗಿತ್ತು?
ಇವ್ರು ಏನು ಹೇಳ್ತಾರೆ ಗೊತ್ತಾ? ನಾ ಯಾಕೆ ಚೆನ್ನಾಗಿತ್ತು ಅಂತ ಅಂದರೆ ನನ್ನ ತಂಗಿ ಮದುವೆ ಆಯಿತು, ಅದಕ್ಕೆ ನಂಗೆ ಚೆನ್ನಾಗಿತ್ತು ಅಂತ ಹೇಳ್ತಾರೆ.
ಹಾಂ ಹೌದು, ಯಾಕಂದರೆ ಹೌದು, ಯಾಕಂತಂದರೆ ನಾನು ನಾನು ಮದುವೆಗೆ ಏಯ್ಟ್ ಆ್ಯಂಡ್ ಹಾಫ್ ಇಯರ್ ಆಯ್ತಾಯಿತು, ಇನ್ನೂ ಮದುವೆ ಆಗಿಲ್ಲ ಅಂತ ಅಂದ್ಬಿಟ್ಟಿತ್ತು.
ತಂಗಿನ ಮನೆಯಿಂದ ಓಡಿಸ್ತಾ ಖುಷಿ ಅಲ್ವಾ? ನಿಜನೇ ಅಲ್ವಾ?
ಅದಕ್ಕೆ ಎಂಟೂವರೆ ವರ್ಷದಿಂದ ನಾನು ಕಾಯ್ತಾ ಇದ್ದೆ ನಮ್ಮ ದೇವ್ರ ಮದುವೆ ಮಾಡಬೇಕು ಅಂದ್ಬಿಟ್ಟು.
ನೀನು ಯಾಕೆ ಏಯ್ಟೀನ್ ಇಯರ್ಗೆ ಮದುವೆ ಆದೆ?
ಅದೆಲ್ಲ ಬಿಡು.
ನನ್ಗೆ ಇವಾಗ ಸ್ವೀಟ್ ಸಿಕ್ಸ್ಟೀನ್ ಅಲ್ಲ,
ಅದೇ
ಕನ್ಸು.
ನನಗೆ ಇವಾಗ ಏಜ್ ಟ್ವೆಂಟಿ twenty one.
ಟ್ವೆಂಟಿ ಫೋರ್. ಹಾಂ twenty four Twenty four ಹಾಂ ಟ್ವೆಂಟಿ ಒನ್ ಟ್ವೆಂಟಿ ಫೋರ್.
ನನ್ನ ಚಿಕ್ಕ ಹುಡುಗಿ.
ಇನ್ನ ಚಿಕ್ಕ ಹುಡುಗಿ, ಇನ್ನ ಚಿಕ್ಕ ಹುಡುಗಿ ಥರ ಆಡುತ್ತೆ ಅಂತ ಅಂದ್ಬಿಟ್ಟು.
ಹಾಂ, ಬೆಳೆದಿದೆ, ತಲೆಯಲ್ಲಿ ಬುದ್ಧಿ ಇಲ್ಲ.
ಎಲ್ಲರಿಗೂ ಹೇಳ್ಬಿಡ್ತೀನಿ ಫಸ್ಟು. ಹ್ಞೂ ಎಲ್ಲರಿಗೂ
ಎಲ್ರಿಗೂ once again happy new year.
ನಾನು ಮಾತಾಡೋಕೆ ಬಿಡ್ತಾ ಇಲ್ಲ, ಅದೇನೇನೋ ಮಾತಾಡ್ಬಿಡ್ತಾನೆ ಬಾಯ್
ಸೈಡ್ಗೆ ಹೋಗ್ಬಿಡು, ಹೋಗಿ ಸೈಡ್ ನೀನು.
Okay, ಎಲ್ರಿಗೂ ಬೈ ಬಾಯ್.
ಬಾಯ್ತು ಬಾಯ್ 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 ಆಯ್ತು
ನಾನು ಇಲ್ಲ ಅಂದ್ರೆ ಇವ್ರಿಗೆ ಎನರ್ಜಿ ಪವರ್ ಬರಲ್ಲ.
ಆಯ್ತು ಬಾ. ಎಲ್ರಿಗೂ wish you happy new year. ನನ್ನ ತಂಗಿದ ಮದುವೆ ಆಯಿತು ಟೂ ತೌಸಂಡ್ ಟ್ವೆಂಟಿ ಫೋರ್. ಅದು ನನಗೂ ಕೂಡ ತುಂಬಾ ಸ್ಪೆಷಲ್, ಅದಕ್ಕೂ ಕೂಡ ತುಂಬ ಖುಷಿ ಆಯಿತು. ನೇನು ಟೂ ತೌಸಂಡ್ ಟ್ವೆಂಟಿ ಫೋರ್ ನನಗೊಬ್ಬರು ಬೆಸ್ಟಿ ಸಿಕ್ಕಿದ್ರು, ಅದು ನನಗೆ ತುಂಬಾ ಖುಷಿ.
ಸಿಂಚು ವಾಯ್ಸ್,
ನನಗೂ ಯಾರೋ ಟ್ವೆಂಟಿ ಸೆವೆ ಸೆವೆನ್ ಇಯರ್ಸಿಂದ ನಾನು ಯಾರೂ ಫ್ರೆಂಡ್ ಬೆಸ್ಟ್ ಫ್ರೆಂಡ್ ಅಂತ ಮಾಡ್ಕೊಂಡಿರಲಿಲ್ಲ. ನನ್ನ ಲೈಫಲ್ಲಿ ಟ್ವೆಂಟಿ ಟೂ ಹಾಂ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ನನಗೊಬ್ಬರು ಫ್ರೆಂಡ್ ಸಿಕ್ಕಿದ್ರು, ಅದು ಕೂಡ ನನಗೊಂದು ಸ್ಪೆಷಲು ಅಲ್ವಾ ದಿವ್ಯಾ?
ಸಿಂಚು ಸೌಂಡ್ ಕಡಿಮೆ. ಹೌದೌದು, ತುಂಬ ಸ್ಪೆಷಲ್.
ಯಾರ್ದು?
ಸ್ಪೆಷಲು ಯಾರು ಅಂತ ಹೇಳಲ್ಲ,
ಅದೆಲ್ಲ ಹೇಳೋದಕ್ಕಾಗಲ್ಲ, ಯಾರು ಅಂತ ಹೇಳ, ಜಸ್ಟ್ ಬೆಸ್ಟಿ ಅಷ್ಟೇ.
ಓ ಓಕೆ ಓಕೆ.
ಬೆಸ್ಟಿ. ತುಂಬ ಖುಷಿ ಆಯಿತು. ಎಲ್ರಿಗೂ ಕೂಡ wish you happy new year. Two thousand twenty ಫೋರಲ್ಲಿ ಯಾವುದೇ ಸಿಹಿ ಘಟನೆ ಆಗಿರ್ಬೋದು, ಕಹಿ ಘಟನೆ ಆಗಿರ್ಬೋದು, ಎಷ್ಟೊಂದು ಎಲ್ಲರ ಜೀವನದಲ್ಲೂ ನಡೆದೇ ನಡೆದಿರುತ್ತೆ. ಟೂ ತೌಸಂಡ್ ಟ್ವೆಂಟಿ ಫೈವ್ ಅಲ್ಲಿ ಎಲ್ಲ ಕೂಡ ಎಷ್ಟೇ ಕಷ್ಟ ಬರಲಿ, ಸಿಹಿಯಾದಂತಹ ಘಟನೆಗಳು ಬರಲಿ, ಎಲ್ಲವೂ ಕೂಡ ಸಮಾನವಾಗಿ ಸ್ವೀಕರಿಸಿ ಎಲ್ಲರೂ ಕೂಡ ಎಂಜಾಯ್ ಮಾಡಿ, ಎಲ್ರಿಗೂ ಆದಷ್ಟು ಎಲ್ಲ ಸಿಹಿ ಘಟನೆಗಳೇ ನಿಮ್ಮ ಜೀವನದಲ್ಲಿ ನಡೀಲಿ ಅಂತ ಹೇಳಿ ನಾನು ಹಾರೈಸ್ತೀನಿ. ಎಲ್ರಿಗೂ ಕೂಡ ವಿಡಿಯೋ ನೋಡೋದಕ್ಕೆ ಧನ್ಯವಾದ. Thank you so much.
Once again happy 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 new year.
Happy new year, bye.